ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ಮಕ್ಕಳ ಬಾಕ್ಸ್ಗೆ ಆಲೂ ಪರಾಟ ಮಾಡ್ತಾಯಿದ್ದೀನಿ. ಟೈಮ್ ಆಯಿತು ಕೆಲಸಕ್ಕೆ. ನೋಡಿ ಆಲೂ ಪರಾಟ. ನೋಡಿ ಇನ್ನೂ ಪ್ರಜ್ವಲ್ ಮಲ್ಕೊಂಡೇ ಇದ್ದಾನೆ. ಟೈಮ್ ನೋಡಿ ಆಯಿತು, ಲೇಟ್ ಆಯಿತು, ಬೇಗ ಬೇಗ ಮಾಡಿಬಿಟ್ಟಾಗ ನೋಡಿ ಕೋಳಿನೂ ಕೂಗ್ತಾಯಿದೆ. ಫ್ರೆಂಡ್ಸ್, ಇವಾಗ ಕೆಲಸಕ್ಕೆ ಬಂದೆ. ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಬೀಳ್ತಾನೇ ಇದೆ. ಎಲ್ಲರದ್ದು ಕಾಫಿ ಆಯಿತಾ ಫ್ರೆಂಡ್ಸ್? ತುಂಬ ಜಾಸ್ತಿ ಲೇಟಾಗೋಯ್ತು ಇವಾಗ ಕೆಲಸಕ್ಕೆ. ನೋಡಿ ನಮ್ಮ ಮೇಡಮ್ ಅವ್ರಿಗೆ ಪೂಜೆಗೆ ಹೂವು ತಗೊಂಡು ಬರ್ತಾಯಿದ್ದೀನಿ. ಎಷ್ಟು ಬೇಗ ಇದ್ರೂ ಏನೋ ಲೇಟಾಗಿಬಿಡುತ್ತೆ. ತುಂಬ ಜಾಸ್ತಿ ಲೇಟ್ ಆಯ್ತು ಇವತ್ತು. ಏನು ಮಾಡೋದು ಏನೋ ಗೊತ್ತಿಲ್ಲ. ಗ್ಯಾರಂಟಿ ಬೈತಾರೆ, ಯಾಕಂದರೆ ಅಷ್ಟೊಂದು ಲೇಟ್ ಆಯಿತು. ಆ ಹುಡುಗಿಗೆ ಇನ್ನೊಂದು 5 ನಿಮಿಷದಲ್ಲಿ ಸ್ಕೂಲ್ ಬಸ್ ಬರುತ್ತೆ, ಏನು ಮಾಡೋದೇನೋ ಗೊತ್ತಿಲ್ಲ. 5 ನಿಮಿಷ ಸ್ಕೂಲ್ ಬಸ್ ಬರೋದಕ್ಕೆ. ಇವತ್ತು ರೆಡ್ ಕಲರ್ ಹೂವು ಸಿಗಲಿಲ್ಲ, ಪಿಂಕು ಮತ್ತು ವೈಟ್ ಸಿಕ್ತು. ಇವಾಗ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಇವತ್ತು. ಎಷ್ಟಾದರೆ ಅಷ್ಟು ಆದಷ್ಟು ಫುಲ್ ಡೇ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಕೆಲಸದಲ್ಲಿ ಗೋರಿಕಾಯಿ ಪಲ್ಯ ಮಾಡಿದ್ದೀನಿ, ಅನ್ನ ಆಗ್ತಾಯಿದೆ. ಬೆಂಡೆಕಾಯಿ ಆಲೂಗಡ್ಡೆ ಹಾಕಿ ಬೇಳೆ ಸಾಂಬಾರು, ಬೇಳೆ ಬೇಯ್ತಾ ಇದೆ. ಬೆಂಡೆಕಾಯಿ ಆಲೂಗಡ್ಡೆ ಹಾಕಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಇದು. ಫ್ರೆಂಡ್ಸ್, ಇವಾಗ ಏನೇನು ಅಡುಗೆ ಮಾಡಿದ್ನಂದರೆ, ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡಿದ್ದೀನಿ, ಮಧ್ಯಾಹ್ನ ಊಟಕ್ಕೆ ಅನ್ನ, ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಬೇಳೆ ಹಾಕ್ಬಿಟ್ಟು ಬೇಳೆ ಸಾಂಬಾರು, ಗೋರಿಕಾಯಿ ಪಲ್ಯ, ಇದೊಂದು ಪಲ್ಯ. ಫ್ರೆಂಡ್ಸ್, ಈಗ ಒಂದು ಜಾಗದಲ್ಲಿ ಅಡುಗೆ ಆಯಿತು. ಇವಾಗ ಡಿ ಬ್ಲಾಕ್ ಹೋಗ್ತಿದ್ದೀನಿ. ಡಿ ಬ್ಲಾಕಲ್ಲೂ ಅಡುಗೆ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗಬೇಕು. ಯಾಕಂದರೆ ಇವತ್ತಿಲ್ಲಿ ಸಾಯಂಕಾಲ ಮಾಡೋಷ್ಟೇನಿಲ್ಲ. ಸಾಯಂಕಾಲಕ್ಕೆ ಮೇಡಮ್ ಅವರೆಲ್ಲ ಹೊರಗಡೆ ಹೋಗ್ತಾರಂತೆ. ಬರೀ ಇವಾಗ ಮಧ್ಯಾಹ್ನಕ್ಕೆ ಮಾತ್ರನೇ ಮಾಡಿರೋದು. ನೋಡಿ ಎಷ್ಟು ಜೋರಾಗಿ ಮಳೆ ಬಂದಿದೆ. ನೋ ಗೊತ್ತಿಲ್ಲ, ಒಳಗಡೆ ಇದ್ದೆ, ಒಂಚೂರು ಗೊತ್ತಾಗಿಲ್ಲ ಎಷ್ಟು ಜೋರಾಗಿ ಬಂದಿದೆ ನೋಡು ಮಳೆ.
ಆಂಟಿ ಗೊತ್ತಾಗಿಲ್ಲ ಆಂಟಿ, ಬೆಳಗ್ಗೆ ಬರೋವಾಗ ಮಳೆ ಬಂತು, ಇವಾಗ ಮಳೆ ಬಂದಿದ್ದು ಗೊತ್ತಾಗಿಲ್ಲ. ಎಷ್ಟೊಂದು ಜೋರಾಗಿ ಮಳೆ ಬಂದಿದೆ. ಹ್ಞೂ ಆಂಟಿ, ಈಗ ಕುಡಿದೆ ಕಾಫಿ. ಇಲ್ಲಿ ಅವನು ಬರ್ತಾನ? ಹಾಂ, ಹ್ಞೂ ರೆಡಿ ಇದ್ದ. ನಮ್ಮ ಬರೋವಾಗ ಮಲಗಿರ್ತಾರೆ, ನಾನು ಬೇಗ ಬಂದ್ಬಿಡ್ತೀನಿ. ನಮ್ಮ ದೊಡ್ಡ ಮಗ ಬಿಡ್ತಾನೆ. ಹ್ಞೂ ಎಷ್ಟೊಂದು ಹೂವು ಬಿಡ್ತೈತೆ ಫ್ರೆಂಡ್ಸ್ ಫಸ್ಟ್ ಇದರಲ್ಲಿ. ಇವಾಗ ನೋಡಿ ಹೂವನೇ ಇಲ್ಲ. ನಾಳೆಗೆ ಹೂವು ಕಿತ್ಕೊಂಡೋಗೋಣ ಅಂತ ಬಂದೆ ಕೆಳಗಡೆ ಪೂಜೆಗೆ, ಒಂದು ಮೊಗ್ಗಿಲ್ಲ. ಆದರೆ ಹೂವು ಮಾತ್ರ ಇವಾಗ ಬಿಡ್ತಿದೆ, ಜಾಸ್ತಿ ಮೊಗ್ಗು ಬಿಟ್ಟಿದೆ. ಆದರೆ ನಾಳೆಗೆ ಹೂವು ಇಲ್ಲ ನೋಡಿ. ಚೆನ್ನಾಗಿ ಎಷ್ಟೊಂದು ಇರ್ತಿತ್ತು. ಮೇನ್ ಗೇಟಲ್ಲೇ ಕಿತ್ಕೊಂಡು ಹೋಗೋಣ ಸ್ವಲ್ಪ ಅಷ್ಟೇ. ತುಳಸಿ ಗಿಡ ನೋಡಿ, ಕೃಷ್ಣ ತುಳಸಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಗಿಡ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ತುಳಸಿ ಐತೆ, ಎಲ್ಲ ಒಣಗೋಗ್ಬಿಟ್ಟಿದೆ, ನೀರು ಬಿಟ್ಟಿಲ್ಲ ಅನಿಸುತ್ತೆ. ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ನಾನು. ಇವತ್ತು ಫುಲ್ ಡೇ ವ್ಲಾಗು ಕಂಟಿನ್ಯೂ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಈರುಳ್ಳಿ ಹತ್ರ ಬಂದೆ ನೋಡಿ. ಎಷ್ಟಣ್ಣ 2 kg ಈರುಳ್ಳಿ? 2 kg ಈರುಳ್ಳಿ 120 ರೂಪಾಯಿ ಅಂತೆ. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸದಿಂದ ಮನೆಗೆ ಬಂದು ನೋಡಿ ಇವಾಗ ಊಟ ಮಾಡ್ತಾಯಿದ್ದೀನಿ. ಇವತ್ತು ಊಟ ಬಂದ್ಬಿಟ್ಟು ಮೊಸರನ್ನ ಮತ್ತು ಈರುಳ್ಳಿ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಅಡುಗೆ ಮಾಡಬೇಕು. ಬೆಳಗ್ಗೆ ಅನ್ನ ಇತ್ತು, ಮೊಸರು ಎತ್ಕೊಬಂದು ಮೊಸರನ್ನ ಮಾಡಿದೆ ಇವಾಗ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಕಜ್ಜಾಯ ಎಟ್ಲುಂಡವೆ, ಸೂಪರ್ ಗೊಂದ್ಕರ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಟೇಸ್ಟು ಕರ್ಮ್ ಕರ್ಮ್ ಅನ್ನುತ್ತೆ. Thanks ನನ್ನ ಫ್ರೆಂಡಿಗೆ, thanks ಕಣೆ. ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ತಿದ್ನಲ್ವ ನಾನಿವಾಗ. ಅಡುಗೆ ಮಾಡ್ತಾ ಮಾಡ್ತಾ ಕಜ್ಜಾಯ ಮಾಡಿದೆ. ನೋಡಿ, ನನ್ನ ಫ್ರೆಂಡು ಇದ್ರ ತುಂಬ ಕೊಟ್ಟು ಕಳಿಸಿದ್ಲು, ಒಂದು ಡಬ್ಬ ಬಾಕ್ಸ್ ಫುಲ್ ಕೊಟ್ಟು ಕಳಿಸಿದ್ಲು ಕಜ್ಜಾಯ ಪಾಕು. ನೋಡಿ ಇವಾಗ ಮಾಡಿದೆ ನಾನು, ಇಷ್ಟು ಕಜ್ಜಾಯ ಮಾಡಿದೆ, ಇನ್ನೊಂದು ಸ್ವಲ್ಪ ಇದೆ. ಎಷ್ಟೊಂದು ದಿವಸ ಆಯಿತು ಅವಳು ಕೊಟ್ಟು ಕಳಿಸಿ, ನನಗೆ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಿಲ್ಲ ನಾನು. ಇವಾಗ ಸ್ವಲ್ಪ ಟೈಮ್ ತಗೊಂಡು ನಾನು ಮಾಡಿದೆ.
ನೋಡಿ, ಇಲ್ಲಿ ಅರ್ಧ ಬರ್ಧ ಮಾಡಿದ್ದೀನಿ. ಹಾಂ, ಇವ್ ನೋಡಿ ಬಂದ ಇವನು. ತಿನ್ನೋ ಕಜ್ಜಾಯ ಇಲ್ಲ. ನೋಡಿ ಫ್ರೆಂಡ್ಸ್, ಬಂದೆ ಅಂಗಡಿ ಹತ್ರ. ಅಂಗಡಿ ಹತ್ರ ಇದ್ದೀನಿ ಇವಾಗ. ಅವಾಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮನೆಯಲ್ಲಿ ತುಂಬ ಕೆಲಸ ಇತ್ತು. ನೋಡಿ, ಇದು ಉದ್ದಿನ ವಡೆ, ಕಡಲೆಬೇಳೆ ವಡೆ, ಆಲೂಗಡ್ಡೆ ಬೋಂಡ. ಇದು ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಈಗ ಹಾಕಿರೋದು ಬಾಳೆಕಾಯಿ.